ಮೆಮೊರಿ ಸಿಕ್ಕಾಪಟ್ಟೆ ನಮ್ದು ಮೆಮೊರಿ ಏನಿದೆಲ್ಲ, ಮೆಮೊರಿ ಪವರ್ ತುಂಬಾನೇ ಚೆನ್ನಾಗಿದೆ ನಮ್ದು. ಅದನ್ನ ನಾವು ನಮ್ಮ ಮೆಮೊರಿದು ಒನ್ ಪರ್ಸೆಂಟು ನಾವು ಯೂಸ್ ಮಾಡ್ಕೊಳಲ್ಲ. ನಮ್ಮ ಮೈಂಡ್ ಹೆಂಗೆ ಅಂತಂದ್ರೆ, ನಿಮ್ಗೆ ಇಂಪಾರ್ಟೆಂಟ್ ಇತ್ತು ಅನ್ಕೊಳ್ಳಿ, ಪದೇ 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 ಅದನ್ನ ನೋಡ್ತಾ ಇದ್ರೆ ಅದನ್ನ ನೆನ್ಪಿಟ್ಕೊಳ್ಳುತ್ತೆ. ಪದೇ ಪದೇ ಅದನ್ನ ನೋಡ್ತಾ ಇಲ್ಲ ಅಂದ್ರೆ ನೆನ್ಪಿಟ್ಕೊಳಲ್ಲ. ಯಾರೋ ಒಬ್ರು ಹೊಸದಾಗಿ ನಿಮ್ಗೆ ಮೀಟ್ ಆಗ್ತಾರೆ, ಒಂದ್ಸಲ ಮೀಟ್ ಆಗ್ತಾರೆ, ಏನೋ ಹೆಸರು ಹೇಳಿರ್ತಾರೆ, ಆಮೇಲೆ ಒಂದ್ ವರ್ಷ ಆದ್ಮೇಲೆ ಬಂದಾಗ ಮುಖ ನೆನ್ಪಿರುತ್ತೆ. ಯಾಕಂದ್ರೆ ನಮ್ಮ ಮೈಂಡ್ ಆಗ್ಲಿ ನಮ್ಮ ಮೆಮೊರಿ ಹೆಂಗೆ ಅಂದ್ರೆ ಪಿಕ್ಚರ್ನ ನೆನ್ಪಿಟ್ಕೊಳ್ಳುತ್ತೆ, ಬಟ್ ಹೆಸರು ನೆನಪಿರಲ್ಲ. ಅದೇ ನಿಮ್ಮ ಊರಲ್ಲಿ ನಿಮ್ಮ ಫ್ರೆಂಡ್, ಸ್ಕೂಲ್ ಫ್ರೆಂಡ್ ಪದೇ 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 ನೋಡ್ ನೋಡ್ ನೋಡಿ ಅವ್ರು ಪ್ರಿಂಟ್ ಆಗುತ್ತೆ. ಅವ್ರ ಸ್ಕೂಲ್ ಫ್ರೆಂಡ್ ಯಾವಾಗ ಬಂದ್ರು ಹೇಳ್ತೀರಿ ಹೆಸರು. ಹಾಗಾದ್ರೆ ಏನ್ ಏನ್ ತಪ್ಪು ಅಂತಂದ್ರೆ ಮೆಮ್ ಮೆಮೊರಿದು ನಿಮ್ ಮೆಮೊರಿ ವೀಕ್ ಅಲ್ಲ, ನೀವು ಪದೇ ಪದೇ ಇಂಪಾರ್ಟೆಂಟ್ ಯಾವುದು ಅಂತ ಹೇಳ್ಬೇಕು, ಅದಕ್ಕೆ ರಿವಿಷನ್ ಮಾಡ್ಬೇಕು. ರಿವಿಷನ್ ಯಾಕೆ ಮಾಡ್ಬೇಕು? ನೀವು ಪದೇ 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 ನಿಮ್ಮ ಮೈಂಡಿಗೆ ಅದನ್ನ ತೋರಿಸ್ತಾ ಇದ್ದೀರಾ ಅಂದ್ರೆ ಮೈಂಡಿಗೆ ಗೊತ್ತಾಗುತ್ತೆ ಇದು ಇಂಪಾರ್ಟೆಂಟ್ ಅಂತ ಹೇಳಿ. ಅದಕ್ಕೆ ಅದನ್ನ ಏನ್ ಮಾಡುತ್ತೆ, ಪರ್ಮನೆಂಟ್ ಮೆಮೊರಿದಲ್ಲಿ ಸೇವ್ ಮಾಡುತ್ತೆ. ಕೆಲವರಿಗೆ ಹೆಂಗಾಗುತ್ತೆ ಅಂದ್ರೆ ಸೆಕೆಂಡ್ ರಿವಿಷನ್ ಮಾಡಕ್ಕೆ, ನಾನು ಇಂಜಿನಿಯರಿಂಗ್ ಹಂಗೆ ಒಂದ್ ರೀಡಿಂಗ್ ಮಾಡಿ ಅದನ್ನ ಮತ್ತೆ ಓದಕ್ ಮನ್ಸೇ ಆಗ್ತಿರ್ಲಿಲ್ಲ. ಅದೇ ಏನಾದ್ರು ನೀವು ಏನಾದ್ರು second reading, third reading, fourth reading ಮಾಡಿದ್ರೆ ಯಾಕೆ ಕೆಲವರು ಹತ್ತತ್ತು ಎಕ್ಸಾಮ್ಸ್ನ ಕ್ಲಿಯರ್ ಮಾಡ್ತಾರೆ ಹೇಳಿ? ಅವರು ರಿವಿಷನ್ ಜಾಸ್ತಿ ಮಾಡ್ತಾರೆ. ನೀವು ರಿವಿಷನ್ ಜಾಸ್ತಿ ಮಾಡಿದ್ರೆ ನೀವು ಆಮೇಲೆ ನೀವು ಏನ್ ಅನ್ಕೋತೀರಿ, ಸರ್ ನಂಗೆ ಓದಿದ್ ನೆನಪಿರಲ್ಲ. ನೀವು ನೀವು ತಲೆ ಕೆಡ್ಸ್ಕೋಬೇಡ್ರಿ, ನೀವು ಸುಮ್ ರಿವಿಷನ್ ಮಾಡ್ರಿ, ನೀವು ರಿವಿಷನ್ ಮಾಡ್ರಿ. ಮತ್ತೆ ಮತ್ತೆ ಏನ್ ಮಾಡ್ಬೇಕು, ಇವತ್ತು ಕ್ಲಾಸ್ ಕೇಳಿದ್ರೆ ಒಂದು ಸತಿ ಅವತ್ತಿಂದ ನೈಟೇ ರಿವಿಷನ್ ಆಗಿರ್ಬೇಕು, ಒಂದ್ ವೀಕ್ ಆದ್ಮೇಲೆ ಒಂದ್ ರಿವಿಷನ್ ಆಗ್ಬೇಕು, ಫಿಫ್ಟೀನ್ ಡೇಸ್ ಆದ್ಮೇಲೆ ಒಂದ್ ರಿವಿಷನ್, ಒಂದ್ ಮಂತ್ ಆದ್ಮೇಲೆ ಒಂದ್ ರಿವಿಷನ್, ಹಿಂಗ್ ಮಾಡ್ರಿ. ನೀವೇ ಹೋಗು ಮೆಮೊರಿಂದ ಹೊರಗೆ ಹೋಗು ಅಂದ್ರೆ ಅದು ಹೋಗೋದಿಲ್ಲ, ಹಂಗೆ ಪರ್ಮನೆಂಟ್ ಮೆಮೊರಿ ಹೋಗಿ ಸೇವ್ ಆಗುತ್ತೆ. ಓಕೆ, ಸೊ ಇದು ಒನ್ ಬೈ ಮಿಸ್ಟೇಕ್ಸ್ ಮಾಡಿ, ಎಷ್ಟು ಮಿಸ್ಟೇಕ್ಸ್ ಮಾಡ್ತೀರಿ ಅಷ್ಟು ಒಳ್ಳೇದು. ಬಟ್ ನಾವೇನ್ ಮಾಡ್ತೀವಿ ಗೊತ್ತಾ, ಮಿಸ್ಟೇಕ್ಸ್ ಆದ್ರೆ ಓ ಇದು ನನಗೆ ಟಫ್ ಅನ್ಕೊಂಡ್ಬಿಡ್ತೀವಿ ನಾವು. ಇಲ್ಲ ರೀ, ನೀವು ಈ ಏಜ್ ಹೆಂಗಿದೆ ನಮ್ದು ಚಾಲೆಂಜಿಂಗ್, ನಾವ್ ಎಷ್ಟು ಮಿಸ್ಟೇಕ್ಸ್ ಮಾಡ್ತೀವಿ ಅಷ್ಟು ಪರ್ಫೆಕ್ಟ್ ಆಗ್ತೀವಿ. ನೀವ್ ಎಲ್ಲಿವರೆಗೂ ಮಿಸ್ಟೇಕ್ಸ್ ಮಾಡೋದಕ್ಕೆ ಮುಂದೆ ಬರೋದಿಲ್ವೋ ಅಲ್ಲಿವರೆಗೂ ಏನು ಕಲಿಯಕ್ಕಾಗಲ್ಲ. ಈಗ ನೋಡ್ರಿ, ಬೇಕಾದ್ರೆ ಏಜ್ ಆದವರು ಅರವತ್ತು ವರ್ಷ ದಾಟಿದವರು ಮತ್ತೆ ಮೂರು ವರ್ಷ ನಾಲ್ಕು ವರ್ಷದ ಮಗು ಇಬ್ರು ಕಂಪೇರ್ ಮಾಡಿ, ಅರವತ್ತು ವರ್ಷದವ್ರಿಗೂ ಮತ್ತೆ ಮೂವತ್ ಮೂರು ವರ್ಷದ ಮಗುಗೂ ಇಬ್ರಿಗೂ ಒಂದು ಅಜ್ಜ ಮತ್ತು ಮೊಮ್ಮಗ ಇದ್ದಾರೆ, ಇಬ್ರಿಗೂ ಒಂದು ಹೊಸ ಮೊಬೈಲ್ ತಂದು ಕೊಡಿ, ಇಬ್ರಿಗೂ ಆಪರೇಟ್ ಮಾಡಕ್ ಕೊಡಿ. ಇಬ್ರಿಗೂ ಕೊಟ್ರು ನೀವು ನೋಡಿ ಬೇಕಾದ್ರೆ ಅಬ್ಸರ್ವ್ ಮಾಡಿ, ಒಂದು ವಾರದಲ್ಲಿ ಯಾರು ಫಾಸ್ಟ್ ಫಾಸ್ಟ್ ಆಗಿ ಆಪರೇಟ್ ಮಾಡ್ತಾರೆ. ಆ ಮಗು ನೀವು ಯೂಟ್ಯೂಬ್ ಓಪನ್ ಮಾಡುತ್ತೆ, ಯಾವ್ದಾದ್ರು ಗೇಮ್ಸ್ ಓಪನ್ ಮಾಡುತ್ತೆ, ಏನೇನೋ ಓಪನ್ ಮಾಡುತ್ತೆ, ಆ ಅಜ್ಜಿಗೆ ಅಷ್ಟಿನ್ನೂ ಗೊತ್ತಿರಲ್ಲ. ಯಾಕೆ?
ಆ ಅಜ್ಜ ಅದರಲ್ಲಿ ಅವ್ರಿಗೆ ನೆಗೆಟಿವ್ ಇರುತ್ತೆ, ಅವರು ಅವರು ಪ್ರಯತ್ನನೇ ಮಾಡಲ್ಲ, ಬಿಡು ಬೇಡ ನನಗೆ ಬರಲ್ಲ, ನನಗೆ ಗೊತ್ತಿಲ್ಲ, ನಂಗೆ ಬರಲ್ಲ, ನಂಗೆ ಬರಲ್ಲ. ನೋಡಿ ಬೇಕಾದ್ರೆ ಹಿರಿಯರು ಅವರು ಧೈರ್ಯ ಮಾಡಲ್ಲ, ಏನಾಗ್ಬಿಡುತ್ತೋ ಮೊಬೈಲ್ ಹಾಳಾಗ್ಬಿಡುತ್ತ ಅಂತಾರೆ. ಮಕ್ಕಳು ಹಾಳಾದ್ರೆ ನಮ್ಮ ಅಪ್ಪಂದು ಹಾಳಾಗುತ್ತೆ ಅಜ್ಜ ನೀ ಯಾಕೆ ಚಿಂತೆ ಮಾಡ್ತೀಯ ಅಂತ. ಮಕ್ಕಳು ತಲೆನೇ ಕೆಡ್ಸ್ಕೊಳಲ್ಲ ಅವರು, ಅವ್ರಿಗೆ ಭಯನೇ ಇಲ್ಲ, ನೆಗೆಟಿವೇ ಇಲ್ಲ, ಅವರು ಮುನ್ನುಗ್ತಾರೆ. ಸೊ ಮಕ್ಕಳ ತರ ಆಕ್ಚುಲಿ ಮಕ್ಕಳಿಂದ ನಾವು ಕಲಿಬೇಕು. ಏನೇ ಹೊಸದಿದ್ದಾಗ ಮುನ್ನುಗ್ಬೇಕು, ತಪ್ಪು ಮಾಡ್ಲಿ, ತಪ್ಪು ಮಾಡ್ತಾ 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 ನಾವು ಎಕ್ಸ್ಪರ್ಟ್ ಆಗ್ತೀವಿ. ಇದು ನೀವು ಎಲ್ಲಿ ನೋಡಿ ಗೇಮ್ ಆಡ್ತಿರಲ್ಲ, ಗೇಮ್ ಆಡ್ಬೇಕಾದ್ರೆ ಎಷ್ಟು ಮಿಸ್ಟೇಕ್ಸ್ ಮಾಡಿದ್ರು ಮತ್ತೆ ಜೋಶಲ್ಲಿ ಆಡ್ತೀರಿ ನೀವು, ಆಯ್ತಾ? ಅಯ್ಯೋ ನನಗೆ ಗೇಮ್ ಆಡಕ್ಕೆ ಬರಲ್ಲ ಅಂತ ಅನ್ನೋದಿಲ್ಲ, ಯಾಕಂದ್ರೆ ಇಂಟ್ರೆಸ್ಟ್ ಇರುತ್ತೆ, ಮಕ್ಳಿಗೂ ಇಂಟ್ರೆಸ್ಟ್ ಇರುತ್ತೆ, ಅದಕ್ಕೆ ಅವರು ಬೇಗ ಕಲಿತಾರೆ. ನಿಮ್ಗೂ ಅದೇ ತರ ಇಂಟ್ರೆಸ್ಟ್ ಇರಬೇಕು, ಆಯ್ತಾ? ಸರಿ, ಮಿಸ್ಟೇಕ್ಸ್ ಮಾಡಿ ಮಿಸ್ಟೇಕ್ಸ್ ಮಾಡ್ತೀರಿ, ಅಷ್ಟು ಪರ್ಫೆಕ್ಟ್ ಆಗ್ತೀರಿ.